ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನು ಇವತ್ತೊಂದು ಮನೆ ಮದ್ದು ತಂದಿದ್ದೀನಿ. ಅದೇನಪ್ಪ ಅಂತ ಅಂದರೆ, ಈ ಚಳಿಗಾಲದಲ್ಲಿ ನಮ್ಮ ಸ್ಕಿನ್ ಬಗ್ಗೆ ನಾವು ಎಷ್ಟು ಕೇರ್ ತಗೊಂಡ್ರೂ ಕಡಿಮೆನೇ. ಮುಖ ಒಡೆಯೋದು, ಈ ಥರ ಮುಖ ಶೈನಿಂಗ್ ಇಲ್ಲದೆ ಇರೋವಂಥದ್ದು, ಯಾವಾಗಲೂ ಮುಖ ನಾವು ಎಷ್ಟೇ ಕೇರ್ ಮಾಡಿದ್ರೂ ಬಾಡೋದಂಗೆ ಈ ಥರ ಎಲ್ಲ ಇರುತ್ತೆ. ಅದಕ್ಕೆ ಅಂತಲೇ ನಾನಿವತ್ತು ಒಂದು ಉಪಾಯ ಹೇಳ್ತಾ ಇದ್ದೀನಿ. ಅದೇನಪ್ಪ ಅಂತ ಅಂದರೆ ಆಲೋವೆರಾ. ಆಲೋವೆರಾ ಅಂದರೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಈ ಫ್ರೆಶ್ ಆಗಿರೋಂಥ ಆಲೋವೆರಾ ತಗೊಂಡ್ರೇ ಉತ್ತಮ. ನೋಡಿ, ನಾವು ನಮ್ಮ ಗಾರ್ಡನಲ್ಲಿ ಆಲೋವೆರಾ ಇತ್ತು, ನಾನು ಅದನ್ನೇ ತೋರಿಸ್ತಾ ಇದ್ದೀನಿ ನಿಮಗೆ. ಈ ಥರ ಆಲೋವೆರಾ ಇಲ್ಲ ಅಂದರೆ ನೀವು ಮೆಡಿಕಲ್ ಸ್ಟೋರಲ್ಲಿ ಸಿಗುತ್ತೆ, ಆ ಆಲೋವೆರಾನಾದ್ರೂ ಉಪಯೋಗಿಸ್ಬೋದು. ನಾನು ಒಂದು ಸ್ಪೂನಷ್ಟು ಆಲೋವೆರಾ ಜೆಲ್ ಹಾಕ್ಕೊತಾ ಇದ್ದೀನಿ. ಇನ್ನು ಸೆಕೆಂಡು ಇದು ಗ್ಲಿಸರಿನು. ಗ್ಲಿಸರಿನು ನಿಮಗೆ ಮೆಡಿಕಲ್ ಸ್ಟೋರಲ್ಲೂ ಸಹ ಸಿಗುತ್ತೆ. ಒಂದು ಸ್ಪೂನಷ್ಟು ಗ್ಲಿಸರಿನ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಇದು ಒರ್ಜಿನಲ್ ಆಗಿರೋವಂಥ ಆಲೋವೆರಾ ಜೆಲ್ಲು ಸ್ವಲ್ಪ ಗಟ್ಟಿ ಇರುತ್ತೆ. ಅದನ್ನು ಸ್ಪೂನಲ್ಲಿ ಸ್ವಲ್ಪ ಜಜ್ಜಿದ್ರೇ ಅದು ಸಾಫ್ಟ್ ಆಗುತ್ತೆ. ಇನ್ನು ನೆಕ್ಸ್ಟು ಅಂದರೆ ಜೇನುತುಪ್ಪ. ಜೇನುತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ಮೂರೂ ಸಹ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ನಾವು ಅಪ್ಲೈ ಮಾಡಬೇಕು ಮುಖಕ್ಕೆ. ರಫ್ ಆಗಿರೋಂತಹ ನಮ್ಮ ಸ್ಕಿನ್ನು ಇದನ್ನು ಹಚ್ಚಿದಾಗ ನಾವು ಹಚ್ಚಿ 10 ನಿಮಿಷ ಬಿಟ್ಟು ನಾವು ವಾಶ್ ಮಾಡಬೇಕು. ಆವಾಗ ಎಷ್ಟು ಸಾಫ್ಟಾಗಿರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದು ಟ್ರೈ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇದು ನಾವು ಟ್ರೈ ಮಾಡಿರೋದಕ್ಕೋಸ್ಕರನೇ ನಿಮಗೆ ವಿಡಿಯೋ ಮಾಡ್ತಾ ಇರೋದು. ಅದು ಅಲ್ಲದೆ ಇದು ಎಲ್ಲ ಆರ್ಗಾನಿಕ್ಕಾಗಿ ಮಾಡ್ತಾ ಇರೋವಂಥದ್ದು, ಯಾವುದು ಕೆಮಿಕಲ್ ಇಲ್ಲ ಇದರಲ್ಲಿ. ಈಗ ಆಲೋವೆರಾ ಎಲ್ಲ ನಾವು ಬೆಳೆದಿರೋ ಅಂಥದ್ದೇನೆ ಅಲ್ವಾ? ಇವಾಗ ನಾವು ಮೆಡಿಕಲ್ ಸ್ಟೋರಲ್ಲಿ ಅದು ಯಾವುದೂ ಆಲೋವೆರಾ ಜೆಲ್ಲೆಲ್ಲ ತಂದು ಹಾಕಿಲ್ಲ. ಹಾಗಾಗಿ ಇದು ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಅದರಲ್ಲೂ ಈ ಚಳಿಗಾಲದಲ್ಲಂತೂ ನಾವು ಎಷ್ಟೇ ಕೇರ್ ಮಾಡಿದ್ರೂ ಸ್ಕಿನ್ನೆಲ್ಲ ಒಡ್ಕೊಳ್ಳೋದು ಈ ಥರ ಎಲ್ಲ ಆಗುತ್ತೆ. ನಾನು ಕೈಯಲ್ಲಿ ಹಚ್ಚಿ ತೋರಿಸ್ತಾ ಇದ್ದೀನಿ. ಇದೇನಪ್ಪ ಕೈಗೆ ಮಾತ್ರನೇ ಅಂತ ಅಲ್ಲ, ಮುಖಕ್ಕೇ ಇದು. ಮುಖಕ್ಕೆ ಹಚ್ಬೋದು. ಹಚ್ಚಿ ನೀವು ಒಂದು 10 ನಿಮಿಷ ಬಿಟ್ಟು ಆಮೇಲೆ ಮುಖ ವಾಶ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಅದು ಫಲಿತಾಂಶ ಎಷ್ಟು ಸಿಗುತ್ತೆ ಅಂತ. ಇದನ್ನು ನೀವು ಡೈಲಿ ಕೂಡ ಅಪ್ಲೈ ಮಾಡ್ಬೋದು. ಡೈಲಿ ನಿಮಗೆ ಮಾಡೋಕ್ಕಾಗಿಲ್ಲ ಅಂದರೆ ವಾರದಲ್ಲಿ 2 ದಿನ ಅಥವಾ 3 ದಿನ ಸಹ ಅಪ್ಲೈ ಮಾಡ್ಬೋದು. ಇದರಿಂದ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Take care, bye.